ಹಿಮಾಚಲೇಂದ್ರ ತನಯಾಂ ಸೌಮಾಂಗಲ್ಯ ಪ್ರದಾಯಿನಿಂ ಗಣೇಶ ಸ್ಕಂದ ಜನನೀಂ ಪಾರ್ವತೀಂ ಪ್ರಣಮಾಮ್ಯಹಂ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ನಾಡಿನ ಸಮಸ್ತ ಜನತೆಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸರ್ವ ಕಾರ್ಯಗಳಿಗೂ ಫಲಪ್ರದನಾದ ಆದಿಪೂಜಿತ ಆದಿವಂದಿತ ಸರ್ವ ವಿಘ್ನಗಳನ್ನು ಪರಿಹರಿಸುವ ಗಣೇಶನು ಹಾಗೂ ಆದಿಶಕ್ತಿ ಸ್ವರೂಪಿಣಿಯಾದ ಶ್ರೀಗೌರಿಯು ಸರ್ವರ ಬದುಕಿನಲ್ಲೂ ಸುಖ ಶಾಂತಿ ಸಮೃದ್ಧಿಯ ಬೆಳಕನ್ನು ತರಲಿ ಎಂದು ಈ ಶುಭ ದಿನದಂದು ಮನದುಂಬಿ ಹಾರೈಸುತ್ತೇನೆ. ಹಾಗೆಯೇ POP Ganapati ಮೂರ್ತಿಗಳನ್ನು ಬಳಸುವುದನ್ನ ಆದಷ್ಟು ತಡೆಯುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿರಲಿ. ಯಾಕಂದರೆ ಅದರ ವಿಷಕಾರಿ ಅಂಶಗಳು ನೀರನ್ನು ಸೇರಿ ಜಲಚರಗಳನ್ನು ನಾಶ ಮಾಡುತ್ತವೆ. ಹಾಗಾಗಿ ಪರಿಸರ ಸ್ನೇಹಿ ಗಣಪತಿ ಮೂರ್ತಿಗಳನ್ನ ಬಳಸೋಣ, ಹಸಿರು ಪಟಾಕಿಗಳನ್ನ ಮಾತ್ರ ಸಿಡಿಸೋಣ. ಈ ಮೂಲಕ ನಮ್ಮ ಪರಿಸರವನ್ನ ಉಳಿಸುವಂತ ಕಾರ್ಯಕ್ಕೂ ಕೂಡ ಮುನ್ನುಡಿ ಬರೆಯೋಣ. ಮತ್ತೊಮ್ಮೆ ತಮಗೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.